ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಲಿಂಗಸೂಗೂರು ತಾಲೂಕಿನ ಆಶಿಹಾಳ ತಾಂಡದ ಯುವಕ ಹುನಪ್ಪ ಅವರು. ಇವರು ಕೃಷಿಯನ್ನು ಮಾಡ್ತಾ ಮೀನುಗಳನ್ನು ಮಾರಾಟ ಮಾಡ್ತಿದ್ದಾರೆ. ಅಂತಂದರೆ ಮೀನುಗಳನ್ನು ಹಿಡಿಯುವಂಥವ್ರು, ಅಂತಂದರೆ ಮೀನುಗಾರರ ಹತ್ತಿರ ಇವರು ದೊಡ್ಡ ಪ್ರಮಾಣದಲ್ಲಿ ಮೀನುಗಳನ್ನು ಬೇಕಾಗಿರುವಂತಹ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಇವರು ಮೀನುಗಳನ್ನು ಮಾರಿ ತಮ್ಮ ಜೀವನವನ್ನು ನಡೆಸ್ತಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ವಿಚಾರಗಳನ್ನು, ಅವರ ಅನುಭವಗಳನ್ನು ತಿಳ್ಕೊಳ್ಳೋಣ. ಹುನಪ್ಪ ಅವರೇ, ಈಗ ತಮ್ಮದು ಕೃಷಿ ಕುಟುಂಬ, ನಿಮಗೆ ಎಷ್ಟು ಎಕರೆ ಭೂಮಿ ಇದೆ ರೀ?
ನಮಗೆ ಏನಿಲ್ರಿ ಸರ, ಒಂದು 1.5 ಎಕರೆ ಇದೆ ರೀ ಸರ.
ಏನೇನು ಬೆಳೆ ಬೆಳಿತೀರಿ?
ಸಜ್ಜಿ ಬೆಳಿತೀವಿ ರೀ ಸರ್ ನಾವು ಅಷ್ಟೇ.
ಅಂದರೆ ನಿಮ್ಮದು ಒಣ ಭೂಮಿ, ನೀರಾವರಿ ಇಲ್ಲ?
ನೀರಾವರಿ ಇಲ್ಲ ಸರ್.
ಈಗ ನೀವು ಪ್ರತಿ ವರ್ಷನೂ ಕೂಡ ನೀವು ಈಗ ಒಕ್ಕಲ್ತನವನ್ನು ಮಾಡ್ತಾ ಈ ಮೀನುಗಳನ್ನು ಮಾರಾಟ ಮಾಡಕ್ಕೆ ಬಂದ್ರಿ. ಯಾವ ಯಾವ ಮೀನುಗಳನ್ನು ಎಷ್ಟು ವರ್ಷದಿಂದ ತಾವು ಮೀನುಗಳನ್ನು ಮಾರಾಟ ಮಾಡಕತ್ತೀರಿ?
ನಾವು 5 ವರ್ಷ ಆಯ್ತು ಸರ. ಮೀನುಗಳು ಮಾರಾಟ ಮಾಡೋದ 5 ವರ್ಷ ಆಯ್ತು ಸರ.
ಈಗ ಒಕ್ಕಲ್ತನವನ್ನು ಮಾಡ್ತಾ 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 ಮೀನ ಮಾರುವಂತಹ ಒಂದು ಕೆಲಸಕ್ಕೆ ಯಾಕೆ ಬಂದ್ರಿ ನೀವು? ಯಾರು ಹೇಳಿದ್ರು ಮೀನುಗಳನ್ನು ಮಾರಾಟ ಮಾಡ್ಬೇಕಂತೇಳಿ?
ನಾವು ಸ್ವಲ್ಪ ತಿಳ್ಕೊಂಡಿದ್ದೀವಿ ಸರ, ಅದರ ಸಂಬಂಧ ಮಾರಾಟ ಮಾಡಕ್ಕೆ ಚಾಲೂ ಮಾಡಿದ್ವಿ ಸರ.
ಈಗ ಮೀನುಗಳನ್ನು ಮಾರಾಟ ಮಾಡ್ತೀರಿ, ಎಲ್ಲಿಂದ ತೊಗೊಂಬರ್ತೀರಿ ಮೀನುಗಳನ್ನು?
ನಾಣಪುರ ಡ್ಯಾಮ್ಲ ಸರ.
ನಾಣಪುರ ಡ್ಯಾಮ್ ಅಂತಂದರೆ ಮೀನುಗಾರರ ಹತ್ರ.
ಮೀನುಗಾರ ಅವ್ರು ಹಿಡಿತಾರಲ್ರಿ ಸರ, ಅವ್ರ ಹತ್ರನ ಹಾಕ್ಕೊಂಡ್ ಬರ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ. ಪ್ರತಿದಿನ ಎಷ್ಟು ಕೆಜಿ ಮೀನುಗಳನ್ನು ತರ್ತೀರಿ?
ಸಿಗುತ್ತೆ ಸರ, 50 ಕೆಜಿ ತನಕ ಸಿಗುತ್ತೆ, 20 ಕೆಜಿ ತನಕ ಸಿಗುತ್ತೆ, ಒಂದೊಂದು ದಿವಸ 10 ಕೆಜಿ ತನಕ ಸಿಗುತ್ತೆ.
ಅಂದರೆ ಅವತ್ತು ಮೀನುಗಾರರ ಹತ್ರ ಅವ್ರು ಎಷ್ಟು ಬಲೆಗೆ ಬೀಳ್ತಾವ ಅಷ್ಟು ಪ್ರಮಾಣದಲ್ಲಿ ನಿಮ್ಗೆ ಮೀನುಗಳು ದೊರಕ್ತಾವೆ.
ಹಾ, ಅಷ್ಟೇ ದೊರಕ್ತದೆ ಸರ್.
ಅಲ್ಲ, ಈಗ ನಾಣಪುರ ಡ್ಯಾಮಿಂದ ತಾವು ಮೀನುಗಳನ್ನು ಕೊಂಡ್ಕೋತೀರ ಅಂತ ಹೇಳಿದ್ರಿ. ಒಬ್ಬರ ಹತ್ರನ ಕೊಂಡ್ಕೋತೀರ ಅಥವಾ ಮೂರ್ನಾಲ್ಕು ಜನ ಸೇರಿ ಅವ್ರ ಹತ್ರ ತಗೊಂತೀರಿ ಹೇಗೆ?
ಒಂದು ಇಬ್ಬರು ಹತ್ರ ತಗೊಂತೀವಿ ಸರ್.
ಅಂದರೆ ಅವ್ರಿಗೆ ಅಡ್ವಾನ್ಸ್ ಹೇಳಿರ್ತೀರಿ, ನಮಗೆ ಮೀನು ಇಷ್ಟು ಬೇಕಪ್ಪ ಅಂಥೇಳಿ.
ಹಾ, ಹೌದು ಸರ್.
ಹೆಂಗೆ ಈಗ ಮೀನುಗಳನ್ನು ಅಲ್ಲಿ ಕೊಂಡ್ಕೊಂಡಿವಪ್ಪ ಅಂತಂದರೆ ಎಲ್ಲೆಲ್ಲಿ ಹೋಗ್ತೀರಿ ಮಾರಾಟ ಮಾಡಕ್ಕೆ?
ಮಾರಾಟ ಭಾಳ ಭಾಳ ದೂರ ಅಡ್ಡಾಡ್ತೀನಿ ಸರ. ಅಲ್ಲಿದ ಬಿಟ್ಟಿವಿ ಅಂದ್ರೆ ಯಾವ ಹಳ್ಳಿಗೆ ಹೋಗ್ತೀನಿ ನನಗೆ ಗೊತ್ತಿಲ್ಲ ಸರ್. ಆ ಥರ ಮೀನ ಹೆಂಗೆ ಮಾರ್ಕೊಂಡು ಹೋಗ್ತೀನಿ, ಆ ಥರ ಮಾರ್ಕೊಂಡು ಹೋಗ್ತೀನಿ ಸರ್.
ಅಂದಾಜು ಎಷ್ಟು ಹಳ್ಳಿಗಳನ್ನು ತಾವು ಓಡಾಡ್ತೀರಿ ಒಂದು ದಿನಕ್ಕೆ?
ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ಸರ್ ಒಂದು 10-15 ಹಳ್ಳಿ ಅಡ್ಡಾಡ್ಬೇಕು ಸರ್ ನಾವು.
ಅಂದರೆ ಮೀನುಗಳು ಜಲ್ದಿ ಕೆಟ್ಟೋಗ್ತಾವೆ, ಯಾಕಂತಂದರೆ ಹಾಳಾಗ್ತಾವ, ವಾಸನೆ ಬಂದ್ಬಿಟ್ಟಿರ್ತದ. ಎಷ್ಟು ಗಂಟೆಗೆ ಹೋಗ್ತೀರಿ, ಎಷ್ಟು ಗಂಟೆ ಒಳಗೆ ಅವನು ಮಾರಬೇಕು?
ಸರ, ನಾವು ಹೋಗೋದು 5 ಗಂಟೆಗೆ ಹೋಗ್ತೀವಿ ರೀ ಸರ.
ಮುಂಜಾನೆ ಎದ್ದು ನಾಣಪುರ ಡ್ಯಾಮಿಗೆ 5 ಗಂಟೆಗೆ ಹೋಗ್ಬೇಕು.
5 ಗಂಟೆಗೆ ಅಲ್ಲೇ ಕಟ್ಟಿರ್ತೀವಿ ಸರ.
ಹಾಂ.
ಅಲ್ಲಿಂದ 5 ಗಂಟೆಲಿಂದ ತುಂಬ್ಕೊಂಬಂದು ಮಾರಾಟ ಚಾಲೂ ಐತೆ ಅಂದ್ರೆ ಸರ, ಈಗ ಒಂದೊಂದು ಹಳ್ಳಿಯಾಗ 2 ಕೆಜಿ ತಗೋತಾರ, 1 ಕೆಜಿ ತಗೋತಾರ ಸರ. ಆ ಥರ ಮಾರಾಟ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತೀವಿ ಸರ್.
ಅಂದ್ರೆ ಈಗ 10 ಹಳ್ಳಿ ತಿರ್ಗಾಡ್ಬೇಕಪ್ಪ ಅಂತಂದ್ರೆ ಈಗ ಮಧ್ಯಾಹ್ನ ನಿಮ್ಗೆ 12 ಆತದ.
ಹಾ, 12 ಗಂಟೆ ಆಗತ್ತೆ ಸರ್.
ಮೀನುಗಳು ಫ್ರೆಶ್ ಇರ್ತಾವ?
ಹಾಂ, ಫ್ರೆಶ್ ಇರ್ತಾವೆ ಸರ್. ಫ್ರೆಶ್ ಇರ್ಲಿಕ್ಕೆ ಮಾಲ ಮಾರಂಗಿಲ್ಲ ಸರ್ ನಾವು.
ಹೌದು. ಈಗ ಹೆಂಗೆ ಕೆಜಿ ತೊಗೊಂತೀರಿ? ಯಾವ್ಯಾವ ತಳಿಗಳನ್ನು? ಒಂದೇ ಈಗ ಈಗ ಜಿಲೇಬಿ ಇರ್ತದ, ಕಾಟ್ಲಾ ಇರ್ತದ, ರಾ ಇರ್ತದ, ಬೇರೆ ಬೇರೆ ತಳಿ ಇರ್ತಾವೆ, ಎಲ್ಲ ಮಿಕ್ಸ್ ಮಾಡಿ ತಗಂತೀರಾ ಅಥವಾ ಒಂದೇ ತಳಿಯನ್ನು ತಗಂತೀರಿ?
ಇಲ್ಲ ಇಲ್ಲ ಸರ್, ಎಲ್ಲ ಎಲ್ಲ ಐಟಮ್ ಇರ್ತಾವೆ ಸರ್. ಯಾವ ಐಟಮ್ ಇರ್ತೈತಿ ಆ ಐಟಮ್ ತಂದು ತಂದು ಮಾರ್ತೀನಿ ಸರ್. ಯಾಕಂದ್ರೆ ಕಟ್ಲ ಇರ್ತೈತಿ, ಆಮೇಲೆ ರವೆ ಇರ್ತಾವ, ಪಾಪ್ಲೆಟ್ ಇರ್ತಾವ, ಆಮೇಲೆ ಆಮೀನು ಇರ್ತಾವ, ಆಮೇಲೆ ತೊರಿ ಅಂತ ಇರ್ತೈತೆ.
ಹ್ಞೂ ಹ್ಞೂ ಹಾಂ ಹಾಂ, ತೊರಿ.
ಹಾ, ಆಮೇಲೆ ಬಾಳೆ ಮೀನು ಅಂತ ಇರ್ತೈತ, ಆಮೇಲೆ ಕೆಂಪು ಪರ್ಕಿ ಅಂತ ಇರ್ತದೆ ಸರ್.
ಹ್ಞೂ ಹಾಂ ಹಾಂ, ಒಂದು 5-6 ನಮೂನಿ ಮೀನುಗಳನ್ನು ತಾವು ಕೊಂಡ್ಕೋತೀರಿ.
ಹಾ, ಕೊಂಡ್ಕೊಂತೀವಿ ಸರ್.
ಹ್ಞೂ. ಅಂದರೆ ಈಗ ಇಷ್ಟೆಲ್ಲ ತೊಗೊಂತೀರಲ್ಲ, ತೂಕ ಮಾಡೋದು ಹೆಂಗೆ? ಈಗ ಹಳ್ಳಿಗಳಲ್ಲಿ ಹೋಗ್ತಾರೆ, ಚೌಕಾಸಿ ಮಾಡ್ತಾರೆ, ಇನ್ನೊಂದು ಮೀನು ಹಾಕಪ್ಪ, ಇನ್ನೊಂದು ಮೀನು ಹಾಕ, ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಡು ಅಂತ ಹೇಳ್ತಾರೆ, ಹೆಂಗೆ?
ಹಾ, ಕೊಡ್ತೀವಿ ಸರ್, ಆ ಥರ ಏನಿಲ್ಲ, ಕೊಡ್ತೀವಿ ರೀ. ನಾವು ಲಾಸ್ ಮಾಡ್ಕೊಂಡ ಕೊಡ್ತೀವಿ ರೀ ಸರ್.
ಹಾಂ
ಅಲ್ಲಿದ್ದ ಸ್ವಲ್ಪ ಹೆಚ್ಚಿಗೆ ಹಾಕಂಗಲ್ರಿ ಸರ್. 2 ಕೆಜಿ ನಾವು ಕಾಟ ಮಾಡೋದ.
ಹ್ಞೂ
ಯಾವ ಮೀನು ಇದ್ರೂ 2 ಕೆಜಿ ಕಾಟ ಮಾಡ್ತೀವಿ ರೀ. 10 ಕೆಜಿ ಇದ್ದಿದ್ರೆ ಅದು ತೂಕಕ್ಕೆ ಏನು ಹಿಸಾಬ್ ಇರ್ತಾ ಆ ಲೆಕ್ಕಕ್ಕೆ ತರ್ತೀವಿ ಸರ್. ಯಾಕಂದ್ರೆ ರೊಕ್ಕ ಅಮೌಂಟ್ ಜಾಸ್ತಿ ಇರ್ತೈತೆ ಸರ್. ಅದು 110 ರೂಪಾಯಿಯಿಂದ ದೊಡ್ಡ ಮೀನ ತರ್ತೀವಿ ಸರ್.
ಹ್ಞೂ
ಆಮೇಲೆ ಸಣ್ಣ ಮೀನ 80 ರೂಪಾಯಿ ತನಕ ತರ್ತೀವಿ ಸರ್.
ಹಾಂ ಹಾಂ ಹಾಂ
ಬೇರೆ ಬೇರೆ ಮೀನಾದ ಮೇಲೆ ರೇಟ್ ಇರ್ತೈತೆ ಸರ್ ಅದು ಸರ.
ಹಾಂ
ಯಾವ ಮೀನು ಅಂದ್ರೆ 150 ರೂಪಾಯಿ ಕೊಡ್ತಾರೆ ನಮಗೆ.
ಹಾಂ ಹಾಂ ಹಾಂ.
ನಾವು ಮಾರಾಟ ಮಾಡೋದು 180, 190 ರೂಪಾಯಿ ಮಾರಾಟ ಮಾಡ್ತೀವಿ ಹಾವು ಮೀನುಗಳಿಗೆ.
ಅಂದರೆ 1 ಕೆಜಿ ಮೀನಕ್ಕೆ ನಿಮ್ಗೆ 20ರಿಂದ 30 ರೂಪಾಯಿ ಸಿಗ್ತದೆ ಅಷ್ಟೇ.
ಅಷ್ಟೇ ಸರ್, ಮತ್ತೇನಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ಒಂದೊಂದು ಸಲ ಏನಾಗ್ತದ, ಸೀಸನ್ ಬಂದ್ಬಿಟ್ಟಿರ್ತದ, ಮೀನುಗಳು ಹಬ್ಬ ಹುಣ್ಣಿಮೆ ಬಂದ್ಬಿಟ್ಟಿರ್ತಾವ, ಮೀನ ತಿನ್ನಂಗಿಲ್ಲ, ಕೆಲವೊಬ್ರು ಕೊಂಡ್ಕೊಳ್ಳಂಗಿಲ್ಲ, ಅವಾಗ ಹೆಂಗೆ ಮಾಡ್ತೀರಿ?
ಊರು ಭಾಳ ಅಡ್ಡಾಡ್ಬೇಕು ಸರ್.
ಹ್ಞೂ.
ಒಂದೇ ಊರೆಲ್ಲ ಅಡ್ಡಾಡೋದು ಸಿಕ್ಕಾಪಟ್ಟೆ ಹೋಗಾಗತ್ತೆ ಅವಾಗ.
ಸರಾಸರಿ ಈಗ ಒಂದು ದಿನಕ್ಕೆ ಒಂದು 50 ಕೆಜಿ ಮೀನ ಇವತ್ತು ನಿಮ್ಗೆ ಸಿಕ್ತು ಅಂತ ತಿಳ್ಕೊಳ್ರಿ. ಒಂದು ದಿನಕ್ಕೆ ನಿಮ್ಗೆ ಪೆಟ್ರೋಲ್ ಖರ್ಚು ತೆಗೆದು, ನಿಮ್ಮ ಎಲ್ಲ ಚಾ ಪಾಣಿ ತೆಗೆದು ನಿಮ್ಗೆ ಎಷ್ಟು ಉಳಿತದೆ ರೀ ಹುನಪ್ಪವ್ರೆ?
ಹಾಂ, ಹೌದು ಸರ್. ಸರ್, ಏನಿಲ್ಲ ಅಂದ್ರೆ ಒಂದು 700-800 ರೂಪಾಯಿ ತನಕ ಬಚಾವ್ ಮಾಡ್ತೀವಿ ನೋಡ್ರಿ ಸರ್, ಅಷ್ಟೇ.
ಹ್ಞೂ ಹ್ಞೂ. ಎಲ್ಲ ನಿಮ್ಮ ಖರ್ಚು ತೆಗೆದು, ಪೆಟ್ರೋಲ್ ತೆಗೆದು, ನಾಷ್ಟ ಮಾಡೋದು ಅವೆಲ್ಲ ತಿರ್ಗಾಡ್ಬೇಕು.
ಹಾಂ, ಎಲ್ಲ ತೆಗೆದು ಸರ್ ಅಷ್ಟೇ ರೀ.
ಹ್ಞೂ.
50 ಕೆಜಿ ಸಿಕ್ಕು ಅಂದ್ರೆ ಅಷ್ಟು ಸಿಗುತ್ತೆ ರೀ. ಅದು 20 ಕೆಜಿ ಸಿಕ್ಕು ಅಂದ್ರೆ ಒಂದು 200-300 ರೂಪಾಯಿ ಸಿಗುತ್ತೆ, ಮತ್ತೇನಿಲ್ಲ ರೀ.
ಹಾಂ ಹಾಂ. ಈಗ ಹಳ್ಳದಾಗ, ಕೆರೆಯಾಗ, ನದಿಯಾಗ ಚಲೋ ಮೀನು ಸಿಗಬೇಕು.
ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ ಹ್ಞೂ. ತೂಕ ಹೆಂಗೆ ಮಾಡ್ತೀರಿ ಮತ್ತೆ? ಈಗ ತೂಕ ಮಾಡೋದು ಹಳ್ಳ್ಯಾಗ ಭಾಳ ಕಷ್ಟ, ಅವಾಗಿನ ತಕ್ಕಡಿ ನಿಮ್ಮ ಜೊತೆನೇ ಇರ್ತದ?
ಹಾಂ, ನನ್ನ ಹತ್ರನೇ ಐತ್ರಿ ಸರ್.
ಹ್ಞೂ. ತೂಕ ಅವು ಎಷ್ಟು ಬೇಕು ಅವಲ್ಲೇ ಕುಂತಲ್ಲೇ ತೂಕ ಮಾಡಿಬಿಡೋದು.
ಹಾಂ, ತೂಕ ಕಠಿಣವಾಗಿ ತೂಕ ಮಾಡಿ ಅವರಿಗೆ ಇನ್ನು ಹೆಚ್ಚಿಗೆ ಮುಂದೆ ಏನೇನೋ ಕೊಟ್ಟು ಹೋಗ್ರಿ ಅನ್ರಿ ಸರ್, ಕಮ್ಮಿ ಅಂತ ಇಲ್ರಿ ಸರ್.
ಹಾಂ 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 ಹಾಂ. ಅಂದರೆ ನಿಮ್ಮದು ದುಡ್ಡು ಅವಾಗೆ ಮಾರಿದ ತಕ್ಷಣ ದುಡ್ಡು ಇಸ್ಕೊಂಬಿಡ್ತೀರಿ?
ಹಾಂ, ಮಾರಿದ ತಕ್ಷಣ ಕೊಡ್ತೀವಿ ರೀ, ಕೊಡ್ತಾರೆ ಸರ್. ಒಂದೊಂದು ದಿವಸ ಒಂದು ಯಾರ್ಯಾರು ಪರಿಚಯ ಇರ್ತಾರ ಅವರಿಗೂ ಕೊಡ್ಲೇಬೇಕಾಗತ್ತೆ, ಇದರಿಂದ ನಡೆಯಲ್ಲ.
ಹೌದು, ಉದ್ರಿನೂ ಕೊಡ್ಬೇಕಾಗ್ತದ.
ಹೌದು ಸರ್,
ಈಗ ಜೊತೆಗೆ ಈಗ ಹಳ್ಳಿಗೆ ಏನು ಮಾಡ್ತಾರೆ ಕೆಲವೊಬ್ರು, ಈಗ ಕ್ಲೀನ್ ಮಾಡೋದು ಭಾಳ ಸಮಸ್ಯೆ ಇಲ್ರಿ, ನೀವೇ ಕ್ಲೀನ್ ಮಾಡಿ ಕೊಯ್ದು ನಮಗೆ ಕೊಡ್ರಿ ಅಂತ ಹೇಳ್ತಾರೆ. ಅದನ್ನು ವ್ಯವಸ್ಥೆ ನಿಮ್ಮಲ್ಲ ಅದ?
ಹೌದು. ಹಾಂ, ಎಲ್ಲ ಎಲ್ಲ ಐಟಮ್ ಅದಾವೆ ರೀ ಸರ್.
ಹ್ಞೂ. ಅಂದೇನಾದ್ರ ಮೇಲೆಲ್ಲ ಸಿಪ್ಪೆ ಎಲ್ಲ ತಿಕ್ಕಿ ಕೊಯ್ದು ಕ್ಲೀನ್ ಮಾಡಿ ಕೊಡ್ತೀರಿ?
ರೆಡಿಮೇಡ್ ಮಾಡಿನೇ ಕೊಡ್ತೀನಿ ಸರ್.
ಅದಕ್ಕೇನಾರ ಮತ್ತೆ ಚಾರ್ಜ್ ಬೇರೆ ಮಾಡ್ತೀರೇನು?
ಏನಿಲ್ರಿ ಸರ್, ಮಾಡಕ್ ಹೋದ್ರೆ ಅದೇ ರೇಟ್ನಾಗ ಕೊಡ್ರಪ್ಪ ಅಂತ ಹೇಳ್ತಾರೆ. ದಿವಸ ರೇಟ್ ಇರ್ತೈತಲ್ರಿ ಸರ್, ಅದೇ ರೇಟ್ ಸರ್, ಆ ರೇಟ್ ಕೊಡಂಗಲ್ರಿ ಸರ್ ನಮಗೆ.
ಹ್ಞೂ. ಹೌದು, ಯಾಕಂತಂದ್ರೆ ಈಗ ನೋಡಿ ಸಿಟ್ಯಾಗ ನಾವು ರಾಯಚೂರಾಗ ಅಥವಾ ದೊಡ್ಡ ದೊಡ್ಡ ಸಿಟ್ಯಾಗ ನಾವು ಬರೀ ಮೀನು ತಗೊಂಡಿವಪ್ಪ ಅಂತಂದ್ರೆ ಕಟ್ ಮಾಡೋರು ಈಗ ಕೆಜಿಗೆ 10 ರೂಪಾಯಿನೋ 20 ರೂಪಾಯಿನೋ ಎಕ್ಸ್ಟ್ರಾ ಕೊಡ್ಬೇಕು.
ಹಾ ಹೌದು ಸರ್, ಹೌದು, ಅದು ಕೊಡ್ತಾರೆ. ಯಾರ್ಯಾರು ತಿಳಿದವರು ಕೊಡ್ತಾರೆ, ತಿಳಿಲಾರ್ದವ್ರು ಅದು ಸ್ವಲ್ಪ ಗೊತ್ತಿರ್ತಿರ್ತಲ್ಲ ಸರ್, ಅವ್ರಿಗೆ ಕೊಡಕ್ ಮನಸ್ಸನ್ನ ಅವ್ರು ಹಂಗಲ್ರಿ ಅವರು.
ಹ್ಞೂ ಹ್ಞೂ. ಅಂದ್ರೆ ಸುಮಾರು ತಾವು ಈಗ 4-5 ವರ್ಷ ಆತು ನೀವು ಮೀನು ಮಾರಾಟ ಮಾಡಕತ್ತಿ.
ಹಾ, 5 ವರ್ಷ ಆಯ್ತು ಸರ್.
ಹೆಂಗೆ ನಿಮ್ಮದು ಸ್ವಂತ ಗಾಡಿ ಅದ?
ಹಾ, ಗಾಡಿ ಇದೆ ಸರ್.
ಮೀನು ಮಾರಾಟ ಮಾಡಿನೇ ಗಾಡಿ ತಗೊಂಡ್ರೆ ಏನು ಕೈಲಿ ಹಾಕಿ ರೊಕ್ಕ ಹಾಕಿರಿ?
ಇಲ್ಲ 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 ಸರ್, ಲೋನ್ ಮಾಡಿ ತಕ್ಕಂದೀನಿ ಸರ್.
ಹ್ಞೂ
ಲೋನ್ ಮಾಡಿ ತಕ್ಕಂದೀನಿ, ಕಂತು ಕಟ್ಟಾಕತ್ತೀನಿ.
ಹ್ಞೂ.
ಜೀವನ ನಡೆಸ್ಬೇಕಾದ್ರೆ ಭಾಳ ಕಠಿಣ ಐತ್ರಿ ಸರ್.
ಈಗ ನೋಡ್ರಿ, ಈಗ ಮೀನು ಮಾರಾಟ ಮಾಡ್ಬೇಕಪ್ಪ ಅಂತಂದ್ರೆ ದೊಡ್ಡ ಸವಾಲಿನ ಕೆಲಸ. ಏಕನಪ್ಪ ಅಂತಂದ್ರೆ ಬಿಸಿಲು ಜಾಸ್ತಿ ಬಂತಪ್ಪ ಅಂತಂದ್ರೆ ಕಿವಿಗಳು ನೋಡಿ ನೋಡಿ ತಗೊಂತಾರೆ, ಕೆಟ್ಟೈತೋ ಇಲ್ವೋ. ಸ್ವಲ್ಪ ಏನಾದರೂ ರಾಡಿ ಬಂತಪ್ಪ ಅಂತಂದ್ರೆ ಇದು ಕೆಟ್ಟೈತೆ ಅಂತ ಹೇಳ್ಬಿಡ್ತಾರೆ. ಅವಾಗ ಹೆಂಗೆ ಮಾಡ್ತೀರಿ?
ಏನಿಲ್ಲ ಸರ್, ಅದು ಒಗದ ಮೀನ ಒಗದ ಬರ್ತೀನಿ ಸರ್, ಏನ್ ಮಾಡಕ್ಕಾಗಲ್ಲ.
ಹ್ಞೂ.
ಯಾಕಂದ್ರೆ ನನ್ನ ಲಾಸ್ ಆದ್ರೆ ಆಗ್ಲಿ, ಆದ್ರೆ ಮಂದಿಗೆ ಯಾರಿಗೂ ಕೆಡಿಸು ಹೆಸರು ಗಳಿಸ್ಕೊಂತೀನಿ ಸರ್, ಆದ್ರೆ ಹೆಸರು ಕಳ್ಸ್ಕೊಂಡ್ರಿ ಸರ್ ನಾವು.
ಹೌದು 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 ಹೌದು. ಈಗ ಮೀನು ಕೆಲವೊಬ್ಬರಿಗೆ ಬೇಕಾಗಿರ್ತದ. ಈಗ ನೀನು ಅಡ್ವಾನ್ಸ್ ಆಗಿ ನೋಡಪ್ಪ ಹೂನಪ್ಪ, ನನಗೊಂದು ಇವತ್ತು ಒಂದು 4-5 ಕೆಜಿ ಮೀನ ಬೇಕು ಅಂತ ಹೇಳಿ ರಾತ್ರಿ ಅಥವಾ ಬೆಳಿಗ್ಗೆ ಅಡ್ವಾನ್ಸ್ ಯಾರು ಹೇಳ್ತಾರನ?
ಹಾ, ಹೇಳ್ತಾರೆ ಸರ್, ಹೇಳ್ತಾರೆ.
ಹ್ಞೂ ಹ್ಞೂ. ಹೇಳಿದ ತಕ್ಷಣ ಮತ್ತೆ ನೀವು ಅವರಿಗೆ ಮೀನು ಹಿಡಿಯೋರಿಗೆ ಮಾಹಿತಿ ಕೊಡ್ತೀರಿ, ನನಗೆ ಇಷ್ಟು ಒಂದು ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂತೇಳಿ.
ಹಾ, ಹೇಳ್ತೀನಿ ರೀ ಸರ್. ಯಾಕಂದ್ರೆ ಅಲ್ಲಿ ಹೇಳ್ತೀನಿ ರೀ ಸರ್, ಅಲ್ಲಿ ಬೀಳಿಲ್ಲ ಅಂದ್ರೆ ಎಲ್ಲಾದ್ರೂ ಅಡ್ಜಸ್ಟ್ಮೆಂಟ್ ಮಾಡಿ ಒಂದು 5-6 ಕೆಜಿ ತುಂಬ್ಕೊಂಬಂದು ಅವ್ರಿಗೆ ಕೂಡ ಕೊಡ್ಲೇಬೇಕ್ರಿ ಸರ್. ನಾನು
ಹೌದು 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 ಹೌದು
ಮಾತು ಕೊಡ್ತೀವಿ ಅಂದ್ರೆ ಅಲ್ಲಿ ಕೊಡ್ಲೇಬೇಕಲ್ರಿ ಸರ್.
ಹೌದು. ಮಾತು ಕೊಟ್ಟಿರ್ತೀವಿ, ತಂದು ಕೊಡ್ತೀನಪ್ಪ ಆಯಿತು ಅಂತ ಹೇಳಿರ್ತೀವಿ.
ಹೇಳಿರ್ತೀನಿ ರೀ ಸರ್. ಅವಾಗ ಸಿಗ್ಲಿಲ್ಲ ಯಾರ ತಲೆ ಬದ್ಲಿರ್ತೀನಿ, ನಾ 10 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ತುಂಬ್ಕೊಂಬಂದು ಮಾರಾಟ ಮಾಡ್ತೀನಿ ರೀ ಸರ್ ನಾವು.
ಹೌದು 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 ಹೌದು. ಅಂತಂದರೆ ನೀವು ಮುಂಜಾನೆ 4 ಗಂಟೆಗೆ ಏಳ್ಬೇಕು ಮನೆಗೆ.
ಹಾ, ಹೇಳ್ಬೇಕು ರೀ ಸರ್. 4 ಗಂಟೆಗೆ ಎದ್ದೆ ಹೋಗ್ತೀನಿ ರೀ ಸರ್.
ಹ್ಞೂ. ಅಂದರೆ ವಾರದ 7 ದಿನನೂ ಕೂಡ ಮೀನ ಮಾರಾಟ ಮಾಡ್ತೀರಿ?
ಹಾ, ಒಂದೇ ದಿವಸ ರೀ ಸರ್ ನಾನು ಬಿಡೋದ, ಅಮಾವಾಸ್ಯೆ ಒಂದೇ ದಿವಸ ಬಿಡ್ತೀನಿ ರೀ ಸರ್. ಅಮಾವಾಸ್ಯೆ ತನ ಹಂಗ ಚಾಲು ಇರ್ತೀರಿ ಗಾಡಿ.
ಹ್ಞೂ. ಈಗ ನಾರಾಯಣಪುರ ಡ್ಯಾಮ್ ಹೊಳೆ ನೀರು ಅಷ್ಟೇ ಹಿಡಿತಿರೋ ಅಥವಾ ಏನೋ ಈಗ ಹಳ್ಳ ಇರ್ತಾವ, ಕೆರೆ ಇರ್ತಾವ? ಈಗ ನಿಮ್ಮ ಹತ್ರ ಬಯ್ಯಾಪುರ ಕೆರೆ ಇದೆ, ಉಪ್ಪಾರನಂದಳ ಕೆರೆ ಇದೆ, ಅಲ್ಲಲ್ಲಿ ಕೆರೆಗಳನ್ನು ಮೀನು ಸಾಕಾಣಿಕೆ ಮಾಡ್ತಾರೆ. ಆ ಮೀನುಗಳು ಸಿಗ್ತಾವ?
ಹಾ, ಸಿಗ್ತಾವ ಸರ್, ಸಿಗ್ತಾವ.
ಹ್ಞೂ. ರೇಟ್ ಕೆರೆಗಳ ಮೀನು?
ಸಿಗ್ತಾವ ಅಂದ್ರೆ ಸರ, ನಾವು ಆ ಮೀನಗಳಿಗೆ ನಾವು ಹೊಳಿದ ಮಾಲ್ ಇರೋದ ಹೊಳಿದ ಮಾಲ್ ಚೆನ್ನಾಗಿರ್ತದೆ ಸರ್.
ಹ್ಞೂ.
ಆಮೇಲೆ ಇದು ಕೆರೆ ಮಾಲ್ ಅಂದ್ರೆ ಸ್ವಲ್ಪ ಸುಮಾರು ಇರ್ತದೆ ಸರ್.
ಹೌದು.
ಯಾಕಂದ್ರೆ ಕೆರೆ ಬೆಳವಣಿಗೆ ಬೇರೆ ಆಗತ್ತೆ ಸರ್, ಹೊಳಿ ಬೆಳವಣಿಗೆ ಬೇರೆ ಆಗತ್ತೆ ಸರ್.
ಅಂದ್ರೆ ರುಚಿ ಸ್ವಲ್ಪ ಬೇರೆ ಬೇರೆ ಇರ್ತದಂತಂದ್ರೆ
ಟೇಸ್ಟಿ ಹೊಲ ಅಂದ್ರೆ ಹೊಳಿ ಮಾಲನೇ ಸರ್.
ರುಚಿಗೆ ಉಣಕ್ಕೆ ಟೇಸ್ಟ್ ಬರ್ಬೇಕಪ್ಪ ಅಂತಂದ್ರೆ ಹೊಳಿ ಮಾಲು ಚಲೋ ಇರ್ತದ.
ಹಾ, ಹೊಳಿ ಮಾಲ ಚಲೋ ಇರುತ್ತೆ ಸರ್.
ಹ್ಞೂ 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 ಹ್ಞೂ. ಈಗ ನೀವ ಒಂದು ಕೆರೆ ಗುತ್ತಿಗೆ ಹಿಡ್ಕೊಂಡು ನೀವ ಒಂದು ಬಲಿ ತಗೊಂಡು ನದಿ ಒಳಗೆ ಹಾಕಿ ನೀವ ಮರಿ ಹಿಡುವಂಥದ್ದು ಅದನ್ನು ಮಾಡಿದ್ರೆ ಮತ್ತೆ ನಿಮ್ಗೆ ಚಲೋ ಲಾಭ ಸಿಗುತ್ತಲ್ಲ?
ಸಿಗತ್ತೆ ಸರ್. ಏನ್ ಮಾಡಮ್ ಸರ್, ಒಬ್ಬರು ಅದೀವಿ, ಏನ್ ಮಾಡಕ್ಕಾಗಲ್ಲ. ಜೀವನ ಮಾಡ್ಬೇಕಾದ್ರೆ ಇಬ್ಬರು ಬೇಕಾಗತ್ರಿ ಸರ್ ಅದಕ್ಕೆ.
ಹ್ಞೂ. ಒಬ್ಬರು ಹಿಡಿಯರ್ಬೇಕು, ಒಬ್ಬರು ಮಾರರ್ ಬೇಕಾಗ್ತದ.
ಹಾ, ಆ ಥರ ಆಗತ್ತೆ ಸರ್.
ಮತ್ತು ಹುನಪ್ಪ ಅವರೀಗ ಡಾಬಾಗಳಲ್ಲಿ ದೊಡ್ಡ ದೊಡ್ಡ ಖಾನಾವಳಿಗಳಲ್ಲಿ ಏನಾರ ಮತ್ತು ಬಲ್ಕಾಗಿ ಒಂದು 8-10 ಕೆಜಿ ಒಯ್ತಾರ?
ಹಾ ಸರ್, ಒಂದ್ 2 ಎಗ್ ರೈಸ್ ಬಂಡಿ ಕೊಡ್ತೀನಿ ಸರ್ ಅಷ್ಟೇ. ಮತ್ತೆ ಡಾಬಾ ಬಾಬಾ ಏನು ಹಿಡ್ದಿಲ್ರಿ ಸರ್ ನಾನು.
ಹ್ಞೂ
ಡಾಬಾಕ್ ಪಾಬಾಕ್ ಏನೇ ಕಳ್ಸಿಲ್ಲ ಮಾಲ್ ಇವತ್ತಿನ ತನ. ಆದ್ರೆ ಯಾರು ಯಾರು ಫೋನ್ ಮಾಡಿದ್ವಿ ಅಂದ್ರೆ ಒಂದ್ ದಿವಸ 2 ದಿವಸ ಕೊಟ್ಟು ಬರ್ತೀನಿ ಸರ್ ಅಷ್ಟೇ, ಮತ್ತೆ ಅಷ್ಟೇ ಏನಿಲ್ರಿ.
ಹ್ಞೂ ಅಂದರೆ ಖಾಯಂ ಗಿರಾಕಿ ನಿಮ್ಗೆ ಇವ್ರಿಗೆ ಇಷ್ಟು ಕೊಡ್ಬೇಕು ದಿನ. ಈಗ ಹಾಲು ಹಾಕಾರಪ್ಪ ಅಂತಂದ್ರೆ ದಿನ ಮನೆಗಳಿರ್ತಾವ, ಈ ಮೀನುಗಳಿಗೇನು ದಿನ ಮನೆಗಳಿರಂಗಿಲ್ಲ.
ಹಾ ಸರ್. ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಮಾರಾಟ ಮಾಡ್ಕೊಂಡ ಹೋಗ್ಬೇಕು ಸರ್.
ಹ್ಞೂ ಇವತ್ತು ತೊಗೊಂಡವರು ಏ ಬೇಡಪ್ಪ ನಿನ್ನಾರು ತಿಂದ್ವಿ ಬೇಡ ಅಂತ ಹೇಳ್ತಾರೆ. ಏ ಇಲ್ಲಪ್ಪ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಕೆಜಿ ಕೊಡು ಅಂತನ್ನೋರು ಹೇಳಿರ್ತಾರೆ.
ಹಾಂ, ಕೊಡ್ಲೇಬೇಕ್ರಿ ಸರ್. ಅರ್ಧ ಕೆಜಿ ಇಲ್ಲದಿದ್ರೆ ಪಾವು ಕೆಜಿ ಕೊಡು ಕೊಡು ಅಂತ ಹೇಳ್ತಾರೆ ಸರ್.
ಹೌದು.
ಅಲ್ಲಿ ಕೊಡ್ಲೇಬೇಕಾಗತ್ತೆ, ಇಲ್ಲಿಗೆ ನಡೆಯಂಗಿಲ್ಲ ಸರ್.
ಅಂದರೆ ಈಗ ನಿಮ್ಮದು 1 ಗಂಟೆ 12 ಗಂಟೆ ಕೆಲಸ ಮುಗೀತದ, ಮತ್ತೆ ಮನೆಗೆ ಬಂದು ಏನು ಮಾಡ್ತೀರಿ ಕೆಲಸ?
ಏನಿಲ್ಲ, ಹೊಲಗಳಿಗೆ ಕೆಲಸ ರೀ.
ಹ್ಞೂ ಮತ್ತೆ ಹೊಲಕ್ಕೆ ಹೋಗ್ಬೇಕು.
ಹಾ, ಹೊಲ್ದಾಗ ಹೋಗ್ಬೇಕ್ರಿ ಸರ್.
ಹ್ಞೂ ನೋಡಿರಿ, ಈಗ ಮೀನು ಮಾರಾಟ ಮಾಡೋಕೆ ಒಂದು 4-5 ವರ್ಷ ಆಯಿತು. ಗಾಡಿ ತೊಗೊಂಡ್ರಿ, ಗಾಡಿ ಮೇಲೆಲ್ಲ ಮೀನುಗಳನ್ನು ಹಾಕ್ಕೊಂಡು ಗೋಣಿ ಚೀಲದಾಗ ಹೊಂಟು ಹೋಗ್ತೀರಿ. ಹೆಂಗೆ ಚಲೋ ಅನ್ಸೈತ್ರಿ?
ಹೌದು ಸರ್.
ಏನಾರು ರೊಕ್ಕ ಗಿಕ್ಕ ಮಾಡ್ಕೊಂಡ್ರಿ ಅಥವಾ ಏನಾರು ನಿಮಗೆ ಒಳ್ಳೇದಾಗ್ಯದ?
ಏನ್ ಅಷ್ಟೇನಿಲ್ರಿ, ಸುಮ್ಮನೆ ಒಂದ್ ಜೀವನ ನಡ್ಸಾಕತ್ತೀನಿ ಸರ್, ಮತ್ತೇನಿಲ್ಲ.
ಹಾಂ.
ಸುಮ್ಮನೆ ಮನ್ಯಾಗ ಕುಂದ್ರಾಕಿಂತ ಕೆಲಸ ಮಾಡಾಕಿಂತ ಅದು ಒಂದ್ ಕೆಲಸ ಆಗತ್ತೆ ಅಂತ ಹೇಳಿ ಹೊಂಟದ್ರಿ ಸರ್ ಅಷ್ಟೇ.
ಅಂದ್ರೆ ಈಗ ಇನ್ನೊಬ್ಬರ ಹೊಲ್ದಾಗ ಕೂಲಿ ಹೋಗೋದು ಬೇಡಪ್ಪ, ನಮ್ಮ ದಂಧ ನಮಗಿರಲಿ, ಲಾಭ ಇರಲಿ ಲಾಸ್ ಇರಲಿ ಅಂತೇಳಿ ಮಾಡ್ಕೊಂತ ಹೊಂಟ್ರಿ.
ಹಾ, ಅಷ್ಟೇ ಸರ್.
ಹ್ಞೂ ಹ್ಞೂ ಹೆಂಗ್ರಿ ಈಗ ಮೀನು ಮಾಡಿ ಈಗ ಬಲಿ ಇಟ್ಕೊಂಡು ಅವ್ರಿಗೆ ಹೆಂಗೆ ಲಾಭ ರೀ? ಅವ್ರಿಗೂ ಗಿಟ್ತದ ಈ ಮೀನು ಹಿಡಿಯೋರಿಗೆ?
ಅವರಿಗೆ ಹಿಡಿತೆ, ಹಿಡಿದ್ರೆ ಅವ್ರಿಗೆ ಹಿಡಿತದೆ ಸರ್.
ಹ್ಞೂ ಅಂದರೆ ಖಾಯಂ ನೋಡಪ್ಪ, ಈಗ ರೇಟ್ ಕಡಿಮೆ ಮಾಡಂಗಿಲ್ಲ ನಾವು ಹಿಡ್ದಾಗ.
ಯಾಕಂದ್ರೆ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಈಗ ಸೀಸನ್ದಾಗ ಭಾಳ ಮೀನುಗಳು ಸಿಕ್ಬಿಡ್ತಾವ, ಅವಾಗ ರೇಟ್ ಕಡಿಮೆ ಆಗ್ತದ.
ಇಲ್ಲ ಸರ್, ಇಲ್ಲ ಇಲ್ಲ, ಒಂದೇ ರೇಟ್ ಇರ್ತೈತೆ, ಫಿಕ್ಸ್ ರೇಟ್ ಇರ್ತೈತೆ ಸರ್ ಅವ್ರ ಹತ್ರ.
ಹ್ಞೂ
ಎಲ್ಲಿಗಾದ್ರೆ ಬದ್ಲು ಗಡಿ ಮಾರಾಟ ಮಾಡ್ತಾರೆ, ನಮಗೆ ಹಾಕಂಗಿಲ್ಲ.
ಹೌದು.
ಇಲ್ಲಿಗಾದ್ರೆ ಆ ಕಂಪನಿ ಮಾಲಕಿಗೆ ಕೊಟ್ಟು ಕಳಿಸ್ತಾರೆ ಸರ್ ಅಷ್ಟೇ. ಟೆಂಡರ್ ಹಿಡ್ತಾರಲ್ರಿ ಸರ್, ಬಿಜಾಪುರ ಮಾಲಕರು ಇರ್ತಾರ, ಆಮೇಲೆ ನಾಲ್ಕಾರು ಮಾಲಕರು ಇರ್ತಾರ.
ಹ್ಞೂ
ಆ ಮಾಲಕರಿಗೆ ಗಾಡಿಗೆ ಹಾಕ್ಬಿಡ್ತಾರೆ ಸರ್ ಅವ್ರ ಇಲ್ಲಿಂದ.
ಹೌದು, ಅವ್ರಿಗೆ ಗಿಟ್ತಪ್ಪ ಅಂದ್ರೆ ಕೊಡ್ತಾರೆ, ಗಿಟ್ಲಿಲ್ಲಪ್ಪ ಅಂತಂದ್ರೆ ಟೆಂಡರ್ ಕರೆದು ಲಾರಿಗೆ ಹಾಕ್ಬಿಡ್ತಾರೆ.
ಹಾ ಸರ್.
ಹಾಂ, ನೀವು ಟೆಂಡರ್ ಗಿಂಡ್ರ್ ಹಿಡಿಯೋಕೆ ಒಂದು ಪ್ರಯತ್ನ ಮಾಡ್ಬೇಕಲ್ಲ.
ಇಲ್ಲ ಸರ್, ಅಷ್ಟು ಕೆಪಾಸಿಟಿ ಇಲ್ಲ ಸರ್ ನಮ್ಮ ಹತ್ರ.
ಹ್ಞೂ
ಅಷ್ಟು ಕೆಪಾಸಿಟಿ ಇತ್ತಂದ್ರೆ ನಾವು ವಿಚಾರ ಮಾಡ್ತಿದ್ವಿ ಸರ್.
ಈಗ ಹುನಪ್ಪ ಅವ್ರೀಗ ಸರಾಸರಿ ಒಂದು ತಿಂಗಳಕ್ಕೆ ನಿಮಗೆ ಎಲ್ಲ ಖರ್ಚು ಎಲ್ಲ ತೆಗೆದು ಗಾಡಿ ಪೆಟ್ರೋಲ್ ತೆಗೆದು ಎಷ್ಟು ಉಳಿತದ್ರಿ ಅಂದಾಜು ಮೀನು ಮಾರಾಟದಾಗ?
ಸರ ಏನಿಲ್ಲ ಅಂದ್ರೆ ಒಂದ್ 5-10 ಸಾವಿರ ರೂಪಾಯಿ ಉಳಿತಾಯ. 10,000 ಅಂದ್ರೆ ಭಾಳ ಐತ್ರಿ ಸರ್ ನನಗೆ.
ತಿಂಗಳಕ್ಕೆ?
ಹಾ ಸರಿ ಸರ್.
ಅದಕ್ಕೆ ಮತ್ತು ನಿದ್ದಿಗೆಟ್ಟು ಮಳೆಗ ಚಳಿಯಾಗ ಗಾಡಿ ಹಾಕ್ಕೊಂಡು ಹೋಗ್ಬೇಕು ಕತ್ತಲ್ದಾಗ.
ಹೌದು ಸರ್.
ಹ್ಞೂ ಅದ್ರ ಜೊತೆಗೆ ಈ ಒಕ್ಕಲ್ತನದಲ್ಲಿ ಲಾಭ ಇಲ್ಲ ಅಂತ ಹೇಳ್ತೀರಿ, ನಿಮ್ಮದು ಭೂಮಿ ಐತೆ ಅಂತ ಹೇಳಿದ್ರಿ. ಯಾಕೆ ನೀವು ಭೂಮಿಗೆ ಬೋರ್ ಹಾಕ್ಸ್ಕೊಂಡು ಏನಾದ್ರು ತರಕಾರಿ ಗಿರ್ಕಾರಿ ಮಾಡಿಕೊಂಡು ಏನಾರು ಒಂದು ಮಾಡ್ಬೇಕಲ್ಲ?
ಮಾಡ್ಬೇಕಂತ ಮಾಡಿದ್ವಿ ಸರ್, 2-3 ಹಾಕಿದೀವಿ, ಆದ್ರೆ ಫೇಲ್ ಆಯ್ತು. ಆವತ್ತಿನಿಂದ ಏನು ವಿಚಾರ ಮಾಡ್ಲಿಲ್ಲ, ಸಾಲ ಹಾಕ್ಕೊಂಡು ಮಕ್ಕಳ ಮೇಲೆ ವಿಚಾರ ಮಾಡ್ಕೊಂಡು ಹೊಂಟ್ರಿ ಸರ್.
ಹ್ಞೂ ಸಂಸಾರ ಆಯಿತು. ಮತ್ತು ಇದಕ್ಕಿಂತ ಮುಂಚೆ ತಾವು ಎಲ್ಲೆಲ್ಲಿ ದುಡಿದ್ರಿ, ಏನೇನು ಕೆಲಸ ಮಾಡಿರಿ, ಅನುಭವ ನಿಮ್ಗೆ?
ಸರ ಕಲ್ಲು ಹೊಡೆದೀವಿ ಸರ
ಎಲ್ಲಿ? ಕೊರ್ಯಾಗ?
ಕ್ವಾರ್ಯಾಗ, ಮಂಗಳೂರು ಕ್ವಾರ್ಯಾಗ ಹೊಡೆದೀವಿ ಸರ್.
ಹ್ಞೂ
ಆಮೇಲೆ ಮಹಾರಾಷ್ಟ್ರ ಮಾನಗಾಂವ್ ಅಂತ ಬರ್ತದೆ ಸರ್, ಆ ಕೊರ್ಯಾಗ ಮಾಡಿದ್ವಿ ಸರ್ ಕೆಲಸ.
ಮಂಗಳೂರು, ಬೆಂಗಳೂರು, ಮಹಾರಾಷ್ಟ್ರ ಕಲ್ಲು ಒಡೆಯೋ ಕೆಲಸನೂ ಮಾಡಿರಿ?
ಮಾಡೀನ್ರಿ ಸರ್. ಎಲ್ಲ ದುಡ್ಡು ಬಂದು ಈ ತರ ನಡೆಯುತ್ತೆ ಅಂತ ಇದು ದಂಧ ಮಾಡಾಕ್ತೀನಿ ನೋಡ್ರಿ ಸರ್ ಅಷ್ಟೇ ಈಗ.
ಅಂದರೆ ಎಲ್ಲ ಅನುಭವ ನಿಮಗಿದೆ. ಅಂದರೆ ಕೂಲಿ ಮಾಡಿದ್ದಿದೆ, ಕಲ್ಲು ಹೊಡೆದಿದ್ದಿದೆ, ಲಾಸ್ಟಿಗೆ ಎಲ್ಲ ದುಡ್ದು ಈಗ ಊರಾಗಿದ್ದುಕೊಂಡು ಮೀನು ಮಾಡಾಕತ್ತೀರಿ.
ಹಾ ಹೌದು ಸರ್.
ಮತ್ತೆ ಮಕ್ಕಳಿಗೆ ರೀ ಏನೋ ವಿದ್ಯಾಭ್ಯಾಸ ಅವ್ರಿಗೆ ಏನಾರು ಸಾಲಿಗೆ ಓದ್ಸಾಕತ್ತೀರಿ?
ಸರ್ ಓದ್ಸಾಕತ್ತೀನಿ ರೀ ಸರ.
ಈಗ ಹುನಪ್ಪ ಅವ್ರೆ, ಈಗ ನೋಡ್ರಿ ನೀವು ಹೇಳಿದ್ರಿ ಈಗ ಮಹಾರಾಷ್ಟ್ರ ಮತ್ತು ಮಂಗಳೂರು ಮತ್ತು ಬೆಂಗಳೂರು ಕಡೆ ಕಲ್ಲು ಹೊಡೆಯೋ ಕೆಲಸ. ಕಲ್ಲು ಹೊಡಿಬೇಕಪ್ಪ ಅಂತಂದ್ರೆ ಸತುಬೇಕು, ಅದಕ್ಕೆ ದಿನಾಲೂ ಶ್ರಮ ಬೇಕು. ಅದಕ್ಕೆ ಹೆಂಗೆ ಮಾಡ್ತಿದ್ರಿ ಅದನ್ನು?
ಇಲ್ಲ ಸರ್, ಅವರು ಬ್ಲಾಸ್ಟ್ ಮಾಡಿ ಕೊಡ್ತಿದ್ರಿ.
ಹ್ಞೂ
ಆ ತರ ನಾವು ಒಂದು ಟ್ರಿಪ್ಪಿಗೆ 200-300 ರೂಪಾಯಿ ಕೊಡ್ತಿದ್ವಿ ಸರ್.
ಹಾಂ
ಆ ತರ ಕಲ್ ಹೊಡೆದ ಜೀವನ ನಡೆಸ್ತಿದ್ವಿ ಸರ್. ಒಂದು ವಾರದಾಗ ಏನಿಲ್ಲ ಅಂದ್ರೆ ಒಂದ್ 3-4 ಸಾವಿರ ರೂಪಾಯಿ ದುಡಿತಿದ್ವಿ ಸರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ರೀ ಸರ್.
ಅಂದರೆ ಅವರು ಬ್ಲಾಸ್ಟರ್ ಮಾಡಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ಸೀಳು ಕೊಡ್ತಿದ್ರು. ನಿಮ್ಗೆ ಯಾವ ಸೈಜ್ ಬೇಕು, ದಿಂಡುಗಲ್ಲು ಬೇಕು, ಪಾಟಿಗಲ್ಲು ಬೇಕು, ಅದನ್ನು ನೀವು ಹೊಡೆದಾಕ್ತಿದ್ರಿ.
ಹಾ, ಜಲ್ಲಿಗೆ ಕೊಡ್ತಿದ್ವಿ ಸರ್ ನಾವು. ಕೊಡೋದು ಜಲ್ಲಿಗೆ ಕೊಡ್ತಿದ್ವಿ.
ಜಲ್ಲಿಗೆ ಅಂತಂದ್ರೆ ಕಂಕ್ರಿಗೆ.
ಯಾಕಂದ್ರೆ ಹಾ, ಟ್ಯಾಂಕರ್ ಮಿಷಿನಿಗೆ ಕೊಡ್ತಿದ್ವಿ ಸರ್.
ಹ್ಞೂ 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 ಯಾವ್ದು ಚಲೋ ಅಂತೀರಿ? ಈಗ ಒಕ್ಕಲ್ತನ ಮಾಡೋದು ಚಲೋ ಅಂತೀರೋ, ಮೀನ ಹೊಡೆಯೋದು ಚಲೋ ಅಂತೀರೋ, ಅಥವಾ ಈಗ ಕಂಕರ್ ಕಲ್ಲು ಹೊಡೆಯೋದು ಚಲೋ ಅಂತೀರಿ, ಹೆಂಗ್ರಿ?
ಸರ್ ಜೀವನ ನಡೆಸ್ಬೇಕಂದ್ರೆ ಯಾವ್ದ್ರ ಒಂದ್ ಮಾಡ್ಲೇಬೇಕಲ್ರಿ, ಯಾವ್ದ್ರ ಒಂದ್ ಬಿಸ್ನೆಸ್ ಮಾಡಿ ಬದುಕ್ಬೇಕಂತೇಳಿ ಈ ತರದ್ ವಿಚಾರ ಮಾಡಿ ನೋಡ್ರಿ.
ಎಲ್ಲ ಸಾಕಾಗಿ ಮತ್ತೆ ಊರ ಕಡೆ ಸೇರಿಕೊಂಡು ಇದೊಂದು ಮೀನಿನ ಜೊತೆಗೆ ಏನೋ ಒಂದು 2 ಎಕರೆ ಭೂಮಿ ಒಳಗೆ ಕೃಷಿ ಮಾಡಾಕತ್ತೀರಿ.
ಅಷ್ಟೇ ರೀ ಸರ್.
ಹೆಂಗ್ರಿ ಮತ್ತೆ ಮೀನ ಮಾಡೋದು ಇದರಿಂದ ಚಲೋ ಅನ್ಸಕತ್ತದ ನಿಮ್ಗೆ?
ಅದೇ ರೂಟ್ ನಡ್ಕಂತ ಹೊಂಟೀನ್ರಿ ಸರ್. ಅದೇ ವಿಚಾರ ಮಾಡ್ಕೆ ನಂಗ ತಪ್ಕೊಂಡು ಹೊಂಟೀನಿ ನೋಡ್ರಿ ಸರ್. ಸಂಸಾರ ಅಷ್ಟೇ.
ಮೀನದ ಜೊತೆ ಮತ್ತೆ ಇನ್ನೊಂದು, ಈಗ ಮಧ್ಯಾಹ್ನ ನಿಮ್ಮದು ಕೆಲಸ ಮುಗೀತದ 12 ಗಂಟೆಗೆ, ಮತ್ತೆ 12 ಗಂಟೆ 1 ಗಂಟೆ ಆದಮೇಲೆ ಇನ್ನೊಂದು ಏನಾದರೂ ಒಂದು ಕಸಬು ಮಾಡ್ಬೋದಲ್ಲ?
ಇಲ್ಲ ಒಂದ್ ಕೆಲಸ ಮಾಡಾಕ್ತೇನೆ, ಪೂರಾ ಪೂರಾ ಮಿಕ್ ಬಿಡ್ತದಲ್ರಿ ಸರ್.
ಹ್ಞೂ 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 ಹ್ಞೂ
ಎಲ್ಲ ಅಡ್ಡಾಡಿ ನಿತ್ರಾಣ ಬಿದ್ದು ಬಿಡ್ತೀವಲ್ರಿ ಸರ್.
ದಣದ್ ಬಿಟ್ಟಿರ್ತೀರಿ.
ಹೌದು ಸರ್.
ಗಾಡಿ ಓಡಿಸ್ಬೇಕು, ಲೆಕ್ಕಪತ್ರ ಮಾಡಬೇಕು, ಎಲ್ಲ ಮತ್ತು ಚೀಲ ಎತ್ತು ಹಾಕೋದು, ಇಳಿಸೋದು ಎಲ್ಲ ಮಾಡಬೇಕು.
ಹಾ, ಮಾಡ್ಬೇಕ್ರಿ ಸರ್.
ಇರಲಿ ರೀ, ಏನೋ ಹುನಪ್ಪ ಅವರಿಗೆ ಏನಾಗ್ತದಂತಂದರೆ ರೈತರು ಈಗ ಲಾಸ್ ಆತಪ್ಪ ಅಂತಂದ್ರೆ ಏನೋ ಒಂದು ಉಪಕಸಬು ಮಾಡಬೇಕಾಗ್ತದೆ. ಒಕ್ಕಲ್ತನ ಜೊತೆ ಮೀನು ಸಾಕಾಣಿಕೆ ಆಗಿರ್ಬೋದು, 4 ಟಗರಾಗಿರ್ಬೋದು, ಅಥವಾ ಏನೋ ಒಂದು ಕೋಳಿ ಸಾಕಾಣಿಕೆ ಆಗಿರ್ಬೋದು, ಇಂಥವನ್ನು ಯಾವುದೇ ಒಂದು ಉದ್ಯೋಗವನ್ನು ಮಾಡಿಕೊಂಡಾಗ ನಮ್ಮ ಕೃಷಿ ಜೊತೆಗೆ ಇನ್ನೊಂದು ಆದಾಯ ತಂದು ಕೊಡುವಂಥದ್ದು ಆಗ್ತದೆ. ಈ ನಿಟ್ಟಿನಲ್ಲಿ ನಾವು ಯಾವುದೇ ಕೆಲಸ ಮೇಲು ಕೀಳು ಅಂತ ಅನ್ಕೋಬಾರ್ದು, ನಾವು ನಿಷ್ಠೆಯಿಂದ ದುಡಿಬೇಕು.
ಹೌದು, ದುಡಿತೀರಿ ಸರ್. ನಾವು ದುಡಿಯೋದ ದುಡಿಯೋದ ಐತ್ರಿ, ದುಡ್ಕೆ ಅಂತ ಹೊರಗಿದ್ದೀರಿ ಸರ್ ಅಷ್ಟೇ.
ಹ್ಞೂ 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 ಒಳ್ಳೆದವರು. ಈಗ ಉದಾಹರಣೆಗೆ ನೀವು 10-12 ಹಳ್ಳಿ ತಿರುಗಾಡ್ತೀವಿ ಅಂತ ಹೇಳಿದ್ರಿ, ಯಾವ್ಯಾವ ಊರಿಗೆ ತಿರುಗಾಡ್ತೀರಿ ಈಗ ಮೀನು ತಗೊಂಡು?
ಸರ ಮುದುಗಲ್ ಬಿಟ್ಟಿವಿ ಅಂದ್ರೆ ಮಾರನದಿನ್ನಿ ತಾಂಡ ಹೋಗ್ತೀವಿ, ಆಮೇಲೆ ಹಳೆಯೂರ್ ತಾಂಡಕ್ಕೆ ಹೋಗ್ತೀವಿ,
ಹ್ಞೂ
ಆಮೇಲೆ ಮಸ್ತಿ ತನ ಹೋಗ್ತೀವಿ ಸರ. ಹಂಗ ಹಳ್ಳಿಗಳು ಅಡ್ಡಾಡಿ ಅಡ್ಡಾಡಿ ಮಸ್ತಿ ತನ ಹೋಗ್ತೀವಿ ಸರ.
ಹ್ಞೂ
ಮಸ್ತಿ ಏರಿಯಾದಾಗ ಹೋಗಿದ್ವು ಅಂದ್ರೆ ಒಂದ್ ಏರಿಯಾಕ್ಕ ಅಡ್ಡಾಡಿ ಮಾರ್ತೀವಿ ಸರ್, ಅಷ್ಟೇ ರೀ ಸರ್.
ಅಂದರೆ ಒಂದು ದಿನಕ್ಕೆ ಒಂದು 50-60 ಕಿಲೋಮೀಟ್ರ್ ಜರ್ನಿ ಆಗತ್ತೆ ನಿಮ್ಮದು.
ಹಾ, ಓಡಾಡ್ತೀವಿ ಸರ್, ಓಡಾಡ್ತೀವಿ.
50-60 ಕಿಲೋಮೀಟ್ರ್ ಓಡಾಡ್ಕೊಂಡು ಮತ್ತೆ ಮನೆಗೆ ಸೇರ್ಬೇಕು.
ಹಾಂ ಸರ್.
ಒಳ್ಳೇದು ನೋಡ್ರಿ. ಈಗ ಯಾಕಂತಂದರೆ ಮೀನು ಮಾರಾಟಗಾರರಿಂದ, ಮೀನು ಹಿಡಿಯೋರಿಂದ ನೀವು ಮೀನುಗಳನ್ನು ಖರೀದಿ ಮಾಡಿ.
ಅವ್ರಲಿದ್ದ ನಾವು ಬದುಕಾಕತ್ತೀರಿ ಸರ, ನಮ್ಲಿದ್ದ ಅವ್ರು ಬದುಕಾಕತ್ತೀರಿ ಸರ್, ಅಷ್ಟೇ ರೀ, ಮತ್ತೇನಿಲ್ಲ ಸರ್.
ಹೌದು ಹೌದು, ಒಬ್ರಿಗೊಬ್ರು ಸಹಕಾರ ಇರಬೇಕಲ್ಲ. ಅವ್ರು ಹಿಡಿತಾರೆ, ನೀವು ಮಾರಾಟ ಮಾಡ್ತೀರಿ, ಬಳಕೆ ಮಾಡೋರು ಅವ್ರು ಉಣ್ತಾರೆ. ಹೀಗೆ ಇದೊಂದು ಆಹಾರ ಇರೋದ್ರಿಂದ ಒಬ್ರಿಗೊಬ್ರು ಒಬ್ರಿಗೊಬ್ರು ಪೂರಕವಾಗಿ ಕೆಲಸ ಮಾಡಬೇಕು.
ಹೌದು ಸರ್.
ಒಳ್ಳೆಯದು ಹುನಪ್ಪ ಅವರೇ, ನಿಮ್ಮ ಮೀನು ಮಾರಾಟದ ಒಂದು ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ಇನ್ನೂ ಹೆಚ್ಚೆಚ್ಚಿನ ಪ್ರಮಾಣದಲ್ಲಿ ಒಳ್ಳೆಯ ರೀತಿಯಿಂದ ಸುಧಾರಿತ ಒಂದು ಫ್ರೆಶ್ ಮೀನುಗಳನ್ನು ನಮ್ಮ ಗ್ರಾಹಕರಿಗೆ ಕೊಡ್ರಿ. ಹೆಚ್ಚಿನ ಒಂದು ಆರೋಗ್ಯಕರವಾದಂಥ ಒಂದು ಮೀನುಗಳನ್ನು ನಾವು ಕೊಡುವಾಗ ನಮ್ಮ ಗ್ರಾಹಕರಿಗೂ ಒಳ್ಳೆಯ ಸೇವೆ ಕೊಟ್ಟಂಗೆ ಆಗ್ತದೆ.
ಹಾಂ
ಜೊತೆಗೆ ನಿಮ್ಮ ಒಂದು ಲಾಭದ ಪ್ರಮಾಣವೂ ಕೂಡ ಹೆಚ್ಚಿಗೆ ಆಗ್ತದೆ. ನಿಮ್ಮ ಮೀನು ಮಾರಾಟದ ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಹುನಪ್ಪ ಅವರೇ ತಮಗೆ ಧನ್ಯವಾದಗಳು. ನಮಸ್ಕಾರ.
ಹಾಂ, ನಮಸ್ಕಾರ ಸರ್.